ಹರೇ ಕೃಷ್ಣ. iskcon ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ಶ್ರೀಲ ಪ್ರಭುಪಾದರು ಹೇಳಿದ ಒಂದು ಕಥೆಯನ್ನು ತಿಳಿದುಕೊಳ್ಳೋಣ. ದಕ್ಷಿಣ ಭಾರತದ ಶ್ರೀರಂಗಂ ಕ್ಷೇತ್ರದಲ್ಲಿರುವ ಶ್ರೀರಂಗನಾಥನ ದೇವಾಲಯದಲ್ಲಿ ಒಬ್ಬ ಅನಕ್ಷರಸ್ಥ ಬ್ರಾಹ್ಮಣನು ನಿತ್ಯವೂ Bhagavad Gita ಯನ್ನು ಓದುತ್ತಿದ್ದ. ಆ ಬ್ರಾಹ್ಮಣನು ಅನಕ್ಷರಸ್ಥನು ಹಾಗೂ ನಿತ್ಯವೂ ಅವನು Bhagavad Gita ಯನ್ನು ಓದುತ್ತಿದ್ದ ವಿಷಯವು ಅಲ್ಲಿರುವವರಿಗೆಲ್ಲ ತಿಳಿದಿತ್ತು. ಅವನು Bhagavad Gita ಯ ಪುಸ್ತಕವನ್ನು ತೆರೆದು ಸುಮ್ಮನೆ ಊ ಎನ್ನುತ್ತಿದ್ದನು ಅಷ್ಟೆ. ಒಂದು ದಿನ ಈ ಬ್ರಾಹ್ಮಣನ ಬಳಿ ಒಬ್ಬರು ಬಂದು ಹೀಗೆ ತಮಾಷೆ ಮಾಡಿದರು, ಓ, ಹೇಗೆ ಸಾಗಿದೆ ನಿನ್ನ Bhagavad Gita ಯ ಓದು? ಇದನ್ನು ಕೇಳಿ ಬ್ರಾಹ್ಮಣನು ಹೀಗೆ ಯೋಚಿಸಿದನು, ನಾನು ಅನಕ್ಷರಸ್ಥನಾಗಿರುವುದರಿಂದ ಇವರು ನನ್ನ ಕುರಿತಾಗಿ ಹಾಸ್ಯ ಮಾಡುತ್ತಿದ್ದಾರೆ ಎಂದು. ಆ ಸಮಯದಲ್ಲಿ ಭಗವಾನ್ ಶ್ರೀ ಚೈತನ್ಯ ಮಹಾಪ್ರಭುಗಳು ಅಲ್ಲಿದ್ದರು ಮತ್ತು ಈ ಬ್ರಾಹ್ಮಣನು ಒಬ್ಬ ಭಕ್ತ ಎಂಬುದು ಅವರಿಗೆ ಅರ್ಥವಾಯಿತು. ಆದ್ದರಿಂದ ಅವರು ಆ ಬ್ರಾಹ್ಮಣನ ಬಳಿ ಹೋಗಿ ಹೀಗೆ ಕೇಳಿದರು, ಓ ಪ್ರಿಯ ಬ್ರಾಹ್ಮಣನೇ, ನೀನು ಏನು ಓದುತ್ತಿರುವೆ ಎಂದು. ಚೈತನ್ಯ ಮಹಾಪ್ರಭುಗಳು ಹಾಸ್ಯ ಮಾಡುತ್ತಿಲ್ಲವೆಂದು ಆ ಬ್ರಾಹ್ಮಣನಿಗೆ ತಿಳಿಯಿತು. ಹಾಗಾಗಿ ಅವನು ಉತ್ತರಿಸಿದನು, ಸ್ವಾಮಿ, ನಾನು Bhagavad Gita ಯನ್ನು ಓದಲು ಪ್ರಯತ್ನಿಸುತ್ತಿದ್ದೇನೆ, ಆದರೆ ನಾನೊಬ್ಬ ಅನಕ್ಷರಸ್ಥ ಎಂದನು. ನಾನು ನಿತ್ಯವೂ Bhagavad Gita ಯ ಹದಿನೆಂಟು ಅಧ್ಯಾಯಗಳನ್ನು ಓದಬೇಕೆಂದು ನನ್ನ ಗುರುಗಳು ಹೇಳಿದ್ದಾರೆ. ನನಗೆ ಓದಲು ಬರುವುದಿಲ್ಲ, ಆದರೆ ನನ್ನ ಗುರುಗಳ ಆಜ್ಞೆಯನ್ನು ಪಾಲಿಸಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಪುಸ್ತಕವನ್ನು ತೆರೆದು ಓದಲು ಪ್ರಯತ್ನಿಸುತ್ತಿದ್ದೇನೆ ಅಷ್ಟೇ ಎಂದನು. ಚೈತನ್ಯ ಮಹಾಪ್ರಭುಗಳು ಹೇಳಿದರು, ಆದರೆ ನೀನು ಕೆಲವೊಮ್ಮೆ ಅಳುತ್ತಿರುವುದನ್ನು ನಾನು ನೋಡಿದ್ದೇನೆ ಎಂದರು. ಬ್ರಾಹ್ಮಣನು ಉತ್ತರಿಸಿದನು, ಹೌದು ಸ್ವಾಮಿ, ನಾನು ಅಳುತ್ತೇನೆ. ಚೈತನ್ಯ ಮಹಾಪ್ರಭುಗಳು ಕೇಳಿದರು, ನಿನಗೆ ಓದಲು ಬರುವುದಿಲ್ಲ, ಆದರೂ ನೀನೇಕೆ ಅಳುವೆ? ಬ್ರಾಹ್ಮಣನು ಉತ್ತರಿಸಿದನು, ನಾನು ಈ Bhagavad Gita ಯ ಪುಸ್ತಕವನ್ನು ತೆರೆದಾಗ ಒಂದು ಚಿತ್ರವನ್ನು ನೋಡುತ್ತೇನೆ. ಹೇಗೆ ಕರುಣಾಮಯಿಯಾದ ಭಗವಂತ ಶ್ರೀಕೃಷ್ಣನು ಅರ್ಜುನನ ಸಾರಥಿಯಾಗಿದ್ದಾನೆ ಎಂದು. ಕೃಷ್ಣನು ಎಷ್ಟು ದಯಾಮಯಿಯಾಗಿದ್ದಾನೆಂದರೆ ಅವನು ತನ್ನ ಭಕ್ತನಾದ ಅರ್ಜುನನ ಸೇವಕನ ಸ್ಥಾನವನ್ನು ಸ್ವೀಕರಿಸಿದ್ದಾನೆ. ಏಕೆಂದರೆ ಅರ್ಜುನನು ತನ್ನ ರಥವನ್ನು ಆ ಕಡೆ ತೆಗೆದುಕೊಂಡು ಹೋಗು, ಇಲ್ಲಿ ನಿಲ್ಲಿಸು ಮುಂತಾದ ಆದೇಶಗಳನ್ನು ಕೊಡುತ್ತಿದ್ದನು ಮತ್ತು ಕೃಷ್ಣನು ಅವನ ಆದೇಶಗಳನ್ನು ಪಾಲಿಸುತ್ತಿದ್ದನು. ಭಗವಂತನು ಎಷ್ಟು ಕರುಣಾಮಯಿ! ಆದ್ದರಿಂದ ಈ ಚಿತ್ರವನ್ನು ನೋಡಿದಾಗ ನನಗೆ ಅಳು ಬರುತ್ತದೆ ಎಂದನು.
ಇದನ್ನು ಕೇಳಿ ಚೈತನ್ಯ ಮಹಾಪ್ರಭುಗಳು ತಕ್ಷಣವೇ ಆ ಬ್ರಾಹ್ಮಣನನ್ನು ಆಲಿಂಗಿಸಿದರು. ಅವಿದ್ಯಾವಂತನಾಗಿದ್ದರೂ ನೀನು ನಿಜವಾಗಿಯೂ Bhagavad Gita ಯನ್ನು ಓದುತ್ತಿರುವೆ ಎಂದರು. ಅಂದರೆ ಈ ಕಥೆಯ ಸಾರಾಂಶವೇನೆಂದರೆ, ನಾವು Bhagavad Gita ಯನ್ನು ಸ್ಕಾಲರ್ಲಿ ಅಂದರೆ ವಿದ್ವತ್ಪೂರ್ಣವಾಗಿ ಅಲ್ಲದೆ ಅತ್ಯಂತ ವಿನೀತ ಭಾವದಿಂದ ಓದಬೇಕು. Bhagavad Gita ಯನ್ನು ಓದುವ ಭಾವವು ತುಂಬ ಮುಖ್ಯವಾಗಿದೆ. ಜೈ ಶ್ರೀಲ ಪ್ರಭುಪಾದ್ ಕಿ ಜೈ. ಹರೇ ಕೃಷ್ಣ.